ಬೆಂಗಳೂರಿನಲ್ಲಿ ನೆಲೆಸಿದ್ದಂತಹ ಮಹಾಲಕ್ಷ್ಮಿ ಎಂಬ ಗೃಹಿಣಿ ಭೀಕರ ಕೊಲೆ ಪ್ರಕರಣ ಬೆಚ್ಚಿ ಬೀಳಿಸಿದೆ. ಕೊಲೆ ಮಾಡಿ ದೇಹದ ಭಾಗವನ್ನ 59 ತುಂಡುಗಳನ್ನಾಗಿ ಮಾಡಿ ಮನೆಯಲ್ಲಿಯೇ, ಅದರಲ್ಲೂ ಕೂಡ fridge ನಲ್ಲಿ ಇರಿಸಲಾಗಿರುವಂತಹ ಘಟನೆಯನ್ನ ನೋಡಿದ್ರೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುವಂತೆ ಮಾಡುತ್ತೆ. fridge ನಲ್ಲಿ ದೇಹದ ತುಂಡುಗಳನ್ನ ಇರಿಸಿದ್ದಂತಹ ರೀತಿ ನೋಡಿದ್ರೆ ದ್ವೇಷದ ಕಾರಣಕ್ಕೆ ಈ ಒಂದು ಕೊಲೆ ನಡೆದಿರಬಹುದು ಎನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ನೇಪಾಳ ಮೂಲದ ಮಹಾಲಕ್ಷ್ಮಿ ಮಲ್ಲೇಶ್ವರಂನ ಮಾಲ್ ಒಂದರಲ್ಲಿ ಬಟ್ಟೆ ಶೋರೂಮ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಮದುವೆಯಾಗಿ 4 ವರ್ಷದ ಮಗು ಇದ್ರೂ ಕೂಡ ಅಕ್ರಮ ಸಂಬಂಧದ ಬಲೆಯಲ್ಲಿ ಈಕೆ ಬಿದ್ದಿದ್ಲು. ಇದೇ ಕಾರಣಕ್ಕೆ ಆ ಒಂದು ಮಹಿಳೆ ಪತಿಯಿಂದ ದೂರವಾಗಿ ಒಬ್ಬಂಟಿಯಾಗಿ ಜೀವನವನ್ನ ಸಾಗಿಸ್ತಾ ಇದ್ಲು. ಗಂಡನ ಬಿಟ್ಟ ಮೇಲೂ ಕೂಡ ಆಕೆಯ ಅಕ್ರಮ ಸಂಬಂಧ ನಿಲ್ಲಿಲ್ಲ, ಕಡಿಮೆ ಆಗಿಲ್ಲ. ಒಬ್ರಲ್ಲ ಇಬ್ರಲ್ಲ, ಆಕೆಗೆ ಬರೋಬ್ಬರಿ 10 ಜನ ಬಾಯ್ ಫ್ರೆಂಡ್ಸ್ ಇದ್ರು. ಅಷ್ಟೆಲ್ಲ ಬಾಯ್ ಫ್ರೆಂಡ್ಸ್ ಗಳನ್ನ ಆಕೆ ಮೇಂಟೈನ್ ಮಾಡ್ತಾ ಇದ್ಲು. ಈಗ ಅವಳು fridge ಅನ್ನ ಸೇರ್ಕೊಂಡಿದ್ದಾಳೆ. ಮಹಾಲಕ್ಷ್ಮಿ ಭಯಾನಕ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಹಲವಾರು ಅನುಮಾನಗಳು ಹುಟ್ಕೊಂಡಿದೆ. ಪರಸಂಗದ ಪೀಕಲಾಟಕ್ಕೆ ಮಹಿಳೆ ಕೊಲೆಯಾದ್ಲಾ ಎನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಪತಿ ಹೇಮಂತ್ ಮೊಬೈಲ್ ಶಾಪ್ ಅನ್ನ ನಡೆಸ್ತಾ ಇದ್ದ. ಪತ್ನಿಯ ಕಾಟಕ್ಕೆ ಹೇಮಂತ್ ನೊಂದು ಬೆಂದು ಹೋಗಿದ್ದ. ಪದೇ ಪದೇ ಗಂಡನಿಗೆ ಕಿರುಕುಳವನ್ನ ನೀಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ಲು. ಆಗಾಗ ಹಣ ಬೇಕೆಂದು ಗಂಡನನ್ನ ಪೀಡಿಸ್ತಾನೆ ಇರ್ತಿದ್ಲು. ಗಂಡ ಕೊಡ್ದಿದ್ರೆ ಮೊಬೈಲ್ ಶಾಪ್ ಬಳಿಯೇ ಹೋಗಿ ಹಲ್ಲೆಯನ್ನ ಮಾಡ್ತಾ ಇದ್ಲು. ಹೇಮಂತ್ ದಾಸ್ನ ಎದೆ ಮೇಲೆ ಹಾಗೆ ಹೊಟ್ಟೆ ಮೇಲೆ ಆಕೆ ಕಚ್ತಾ ಇದ್ಲು, ಅದು ಕೂಡ ಹಣಕ್ಕೋಸ್ಕರ. ಹಣದ ವಿಚಾರಕ್ಕೆ ದಾಂಪತ್ಯ ಜೀವನದಲ್ಲಿ ಖುಷಿ ಇಲ್ಲವೆಂದು ಪದೇ ಪದೇ ಜಗಳ ನಡೀತಾನೆ ಇರ್ತಿತ್ತು. ಪತ್ನಿ ಕಿರುಕುಳದಿಂದ ಬೇಸತ್ತಂತಹ ಪತಿ ಹೇಮಂತ್ 2023ರ ಡಿಸೆಂಬರ್ 1ರಂದು ನೆಲಮಂಗಲ ಟೌನ್ ಠಾಣೆಯಲ್ಲಿ ದೂರನ್ನ ಕೂಡ ನೀಡಿದ್ರು. ಪೊಲೀಸ್ ಠಾಣೆಯಲ್ಲಿ ಇಡೀ ದಿನ ರಾಜಿ ಪಂಚಾಯಿತಿಯನ್ನ ಕೂಡ ನಡೆಸಲಾಯಿತು. ನೆಲಮಂಗಲದ ಟೌನ್ ಇನ್ಸ್ಪೆಕ್ಟರ್ ಶಶಿಧರ್ ಇಬ್ಬರಿಗೂ ಕೂಡ ವಾರ್ನಿಂಗ್ ಅನ್ನ ನೀಡಿದ್ರು. ಬುದ್ಧಿವಾದವನ್ನ ಹೇಳಿ NCR ಅನ್ನ ದಾಖಲೆ ಮಾಡಿದ್ರು. ಪತ್ನಿ ಜೊತೆ ಒಂದಾಗಲು ಪತಿ ಪ್ರಯತ್ನ ಮಾಡ್ತಾ ಇದ್ದ. ಆದ್ರೆ ಪತಿಯನ್ನ ತೊರೆದು ಮತ್ತೊಬ್ಬನ ಜೊತೆ ಮಹಾಲಕ್ಷ್ಮಿ ಪರಾರಿಯಾಗಿದ್ಲು. ನೆಲಮಂಗಲವನ್ನ ಬಿಟ್ಟು ಬೆಂಗಳೂರಿಗೆ ಬಂದು ಸೇರ್ಕೊಂಡಿದ್ಲು. ಇಲ್ಲಿಗೆ ಬಂದ ಮೇಲೆ ಕಟಿಂಗ್ ಶಾಪ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಅಶ್ರಫ್ ಜೊತೆ ಸ್ನೇಹವನ್ನ ಬೆಳೆಸಿ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು. ಇದರ ಜೊತೆಗೆ ಮಾಲ್ ನಲ್ಲಿ ಕೆಲಸ ಮಾಡ್ತಿದ್ದಂತಹ ಬೇರೆ ಬೇರೆ ರಾಜ್ಯದವರ ಜೊತೆಗೂ ಕೂಡ ಆಕೆಯ ಅಕ್ರಮ ಸಂಬಂಧ ಇತ್ತು ಅಂತ ಹೇಳಲಾಗ್ತಾ ಇದೆ. ಹೌದು, ಮಲ್ಲೇಶ್ವರದ vyalikavalನಲ್ಲಿ ಮಹಿಳೆಯ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಶ್ರಫ್ ಸೇರಿದಂತೆ ನಾಲ್ವರ ಮೇಲೆ ಕೊಲೆಯಾದ ಮಹಿಳೆಯ ಕುಟುಂಬಸ್ಥರು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಶ್ರಫ್, ಮುಕ್ತಾ, ಶಶಿಧರ್, ಸುನಿಲ್ ನಾಲ್ವರ ಹೆಸರನ್ನ ಕೊಲೆಯಾದ ಮಹಿಳೆಯ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಮುಕ್ತಾ, ಶಶಿಧರ್, ಸುನಿಲ್ ಇವ್ರು ಮೂರೂ ಜನ ಮೃತ ಮಹಾಲಕ್ಷ್ಮಿಯ ಸಹೋದ್ಯೋಗಿಗಳಾಗಿದ್ರು. ಕೆಲಸ ಮಾಡುವ ಕಡೆಯಲ್ಲಿ ಮಹಾಲಕ್ಷ್ಮಿ ಜಗಳವನ್ನ ಮಾಡ್ಕೊಳ್ತಾ ಇದ್ಲಂತೆ. ಈ ನಡುವೆ ಮುಕ್ತ ಎನ್ನುವಂತಹ ವ್ಯಕ್ತಿ ಪ್ರತಿನಿತ್ಯ ಆಕೆಯನ್ನ ಪಿಕಪ್ ಡ್ರಾಪ್ ಮಾಡ್ತಾ ಇದ್ದ ಎನ್ನುವಂಥದ್ದು ಕೂಡ ಈಗ ಬೆಳಕಿಗೆ ಬಂದಿದೆ. ಇದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಈಕೆ ಹಲವಾರು ವ್ಯಕ್ತಿಗಳ ಜೊತೆ ಸಂಬಂಧವನ್ನ ಇಟ್ಟುಕೊಂಡಿದ್ದು, ಬೆಂಗಳೂರಿಗೆ ಬಂದ ನಂತರವೂ ಕೂಡ ಆಕೆ ಅದನ್ನ ಮುಂದುವರಿಸಿದ್ದಾರೆ. ಬೆಂಗಳೂರಿಗೆ ಬಂದ ನಂತರ ಮೂವರ ಜೊತೆ ಸ್ನೇಹವನ್ನ ಹೊಂದಿದ್ಲು ಈಕೆ. 5ಕ್ಕೂ ಹೆಚ್ಚು ಮೊಬೈಲ್ ಸಂಖ್ಯೆಯನ್ನ ಬಳಕೆ ಮಾಡ್ತಾ ಇದ್ಲು ಮಹಾಲಕ್ಷ್ಮಿ ಅನ್ನೋದು ಈಗ ತಿಳಿದು ಬಂದಿದೆ. ಸದ್ಯಕ್ಕೆ ಮಹಾಲಕ್ಷ್ಮಿ ಜೊತೆ ಕೆಲಸ ಮಾಡ್ತಿದ್ದಂತಹ ಮುಕ್ತ ಹಾಗೂ ಶಶಿಧರ್, ಸುನೀಲ್ ಎಂಬುವಾತನ ಮೇಲೆ ಅನುಮಾನ ವ್ಯಕ್ತವಾಗಿದ್ದು ವಿಚಾರಣೆ ನಡೆಸಲಾಗ್ತಾ ಇದೆ. ಪ್ರಮುಖವಾಗಿ ಸೆಲೂನ್ ನಲ್ಲಿ ಕೆಲಸ ಮಾಡ್ತಿದ್ದಂತಹ ಅಶ್ರಫ್ಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಹೇಳಿಕೆಯನ್ನ ನೀಡಿದ್ದು, ಮಹಾಲಕ್ಷ್ಮಿ ಕೊಲೆ ಪ್ರಕರಣದ ಆರೋಪಿಯ ಗುರುತು ಪತ್ತೆಯಾಗಿದೆ. ಆರೋಪಿಗಾಗಿ ಹುಡುಕಾಟ ಮುಂದುವರಿಸಿದ್ದು ಶೀಘ್ರವೇ ಬಂಧಿಸ್ತೀವಿ ಆತನನ್ನ. ಆರೋಪಿ ಹೊರ ರಾಜ್ಯದವನು ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಆತ ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದಾನೆ ಎನ್ನುವಂಥದ್ದು ತಿಳಿದು ಬಂದಿದೆ ಅಂತ ಹೇಳಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ತಿಳಿಸಿದ್ದಾರೆ.